ಪಾಲಿಟಿಕ್ಸು ಮತ್ತೆ ಮನಿ ಇದು ತುಂಬಾ ಮ್ಯಾಟರ್ ಆಗುತ್ತೆ ಇವಾಗಿರೋ ಪ್ರೆಸೆಂಟ್ ಅಲ್ಲಿ. ಸೊ ಅವರು ಹೀರೋ ತರಾನೇ ಇರಲ್ಲ, ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ಡಿನ್ನರ್ ಮಾಡಿ ನಮ್ಗಳ ಜೊತೆನೆ ಟೈಮ್ ಸ್ಪೆಂಡ್ ಮಾಡೋದು, ಅದು ಲೈಫಲ್ಲೇ ಮರೆಯೋಕ್ಕಾಗಲ್ಲ. 100% ಆಗುತ್ತೆ. ಫ್ಯಾಮಿಲಿಲಿ ಹೊರಗಡೆ ಅಂದ್ರೆ ನಮ್ಗೆ ಗೊತ್ತಿರೋರು ಯಾರು ಏನು ಅನ್ನಲ್ಲ, ಗೊತ್ತಿಲ್ಲದೆ ಇರೋರು ಮಾತಾಡ್ಕೊಂತಾರೆ ಅಷ್ಟೇ. ಕೊರಿಯೋಗ್ರಾಫರ್ ಅವ್ನಿದ್ದು ಅವಾಗ ನಾನು ಪರ್ಫಾರ್ಮೆನ್ಸ್ ಮಾಡ್ಬೇಕಾಗಿತ್ತು ಅಂದಾಗ ಅದೇ ಪರ್ಫಾರ್ಮೆನ್ಸ್ ನಾನು ಮಾಡಿದೆ, ಒನ್ ಆಫ್ the best ಅಂತ ಹೇಳಿದ್ರು. ಅವತ್ತು ನಾನು ಏನಾದ್ರು ಬಿಟ್ಟು ಹೋಗ್ಬಿಟ್ಟಿದ್ರೆ ಏನು ಇದಾಗ್ತಾ ಇರ್ಲಿಲ್ಲ. ಬೇರೆದು ಇವಾಗಿರೋ ಪ್ರೆಸೆಂಟ್ ಡ್ಯಾನ್ಸರ್ಸ್ ಆಗ್ಲಿ ಕೊರಿಯೋಗ್ರಾಫರ್ಸ್ ಆಗ್ಲಿ ಬೇರೆ ಏನಾದ್ರು ಆಲ್ಟರ್ನೇಟಿವ್ ನೋಡ್ಕೊಬೇಕು ಜೊತೆಲಿ ಅಂತಾನು ಹೇಳ್ತೀನಿ ನಾನು. ಬರೀ ಇದೊಂದೇ ಕೆರಿಯರ್ ಆಗಲ್ಲ ಇವಾಗ, ತುಂಬಾ ಕಷ್ಟ ಇದೆ.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ಇವತ್ತು ನಮ್ ಜೊತೆಗಿದ್ದಾರೆ DKD ಶೋಗಳಲ್ಲಿ ಎಲ್ರೂನು ಕುಣಿಸಿ ಟಿವಿ ನೋಡ್ತಾ ಇದ್ದಂತ ನಮ್ಮನ್ನು ಕುಣಿಸ್ತಾ ಇದ್ದಂತ pavanmaster ನಮ್ ಜೊತೆ ಇದ್ದಾರೆ. ಅವ್ರ ಜೊತೆ ಒಂದಿಷ್ಟು ಮಜವಾದ ಹರಟೆ ಹೊಡೆಯೋಣ, ಏನೇನೆಲ್ಲ ಮಜವಾಗಿ ಅವ್ರು ಮಾತಾಡ್ತಾರೆ ಇವತ್ತು ನಾವು ತಿಳ್ಕೊಳ್ಳೋಣ. ಬರೀ dance ಮಾತ್ರ ನೋಡಿರ್ತೀವಿ, ಹೆಂಗೆಲ್ಲ ಮಾತಾಡ್ತಾರೆ, ಅವ್ರ ಹತ್ರ ಇನ್ಯಾವ್ಯಾವ ವಿಷಯಗಳಿದಾವೆ ಅಂತ ಅವ್ರನ್ನ ಇವತ್ತು ನಾವು ಮಾತಾಡಿಸ್ತಾ ತಿಳ್ಕೊಳ್ಳೋಣ ಬನ್ನಿ. ಸರ್, ಹೇಗಿದ್ದೀರಾ?
ನಾ ಚೆನ್ನಾಗಿ, ನೀವ್ ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ ಸರ್. ಹೆಂಗಿದೆ ವೈಬ್?
ವೈಬು ತುಂಬಾ ಚೆನ್ನಾಗಿದೆ. First time actually solo interview ಕೊಡ್ತಾ ಇರೋದು. <laughs> ಸೊ ಅದಕ್ಕೆ ನನ್ಗೂ ಅಷ್ಟು ಐಡಿಯಾ ಇಲ್ಲ. ತುಂಬಾ ನಾವು ಬೇರೆ ಕಡೆ ಎಲ್ಲ ಹೋದ್ರೆ ಎಲ್ಲ ಗುಂಪಲ್ಲಿ ಹೋಗ್ತೀವಿ. ಸೊ
ಇವಾಗ ಒಂದು ಡೌಟ್ ಬರ್ತಾ ಇದೆ ನಂಗೆ, ನೀವು ಹುಕ್ ಸ್ಟೆಪ್ ಅಲ್ಲೇ ಕೂತಿದ್ದೀರಾ ಅಥವಾ pavanmaster ಆಗಿ ಕೂತಿದ್ದೀರಾ?
ಇವಾಗ ಜಸ್ಟ್ pavanmaster ಆಗಿ ಕೂತಿದ್ದೀನಿ.
ಹಂಗ ಸ್ಟೇಜ್ ಮೇಲೆಲ್ಲ ಇದ್ದಾಗ ಹಂಗೆ dance ಗುಂಗಲ್ಲೇ ಇರುತ್ತೆ.
ಹೌದು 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 ಹೌದು.
ಸರ್, ಇಲ್ಲಿವರೆಗೂ ನಾವು DKD ಇಂದ ನಾವು ನೋಡ್ತಾ ಇದೀವಿ, ಇವನ್ ನೀವು ಡ್ಯಾನ್ಸಿಂಗ್ ಸ್ಟಾರ್ ಶೋಗಳಿಂದನೂ ನೋಡ್ತಾ ಇದೀವಿ. ಇಲ್ಲಿವರೆಗೂ ಎಷ್ಟು ವೇದಿಕೆ ಪರ್ಫಾರ್ಮೆನ್ಸ್ ಗಳನ್ನ ಕೊಟ್ಟಿದ್ದೀರಾ? ಒಂದು ಮರೆಯಲಾಗದ ಕ್ಷಣ ಅಂದ್ರೆ ಯಾವ್ದು ನಿಮ್ದು?
ಆಕ್ಚುಲಿ ನಂದು ಫಸ್ಟ್ ಸ್ಟಾರ್ಟ್ ಮಾಡಿದೆ ನಾನು dancing star season 2 master Anand ನನಗೆ ಕಂಟೆಸ್ಟೆಂಟ್ ಆಗಿದ್ರು. ಸೊ ಅದೇ ನಂದು ಫಸ್ಟ್ ಒಂದು dance ರಿಯಾಲಿಟಿ ಶೋಗೆ ಆಸ್ ಎ ಕೊರಿಯೋಗ್ರಾಫರ್ ಹೋಗಿದ್ದು ಅದೇ ಫಸ್ಟ್. ಅದಕ್ಕೂ ಮುಂಚೆ ಬ್ಯಾಕ್ ಡ್ಯಾನ್ಸರ್ ಆಗಿ ಸುಮಾರು ಮಾಡಿದ್ದೀನಿ. ಸುಮಾರು ಒಂದು 7-8 ಇಯರ್ಸ್ ಬ್ಯಾಕ್ ಡ್ಯಾನ್ಸರ್ ಆಗಿ ಮಾಡಿದ್ದೀನಿ. ಆದ್ರೆ ಫಸ್ಟ್ ನನಗೆ ಚಾನ್ಸ್ ಕೊಟ್ಟು ನಾನು ಫಸ್ಟ್ ಕೊರಿಯೋಗ್ರಾಫರ್ ಆಗಿದ್ದೆ ಡ್ಯಾನ್ಸಿಂಗ್ ಸ್ಟಾರ್ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇತ್ತು ಸೀಸನ್ 2. ಅದೇ ಅದು ಅದರಲ್ಲೇ ಫಸ್ಟ್ ಸೀಸನ್ ವಿನ್ ಆಗಿದ್ದು.
ಹೆಂಗ್ ವಿನ್ ಆದ್ರಿ, ಹೆಂಗ್ ಸೆಲೆಕ್ಟ್ ಆದ್ರಿ ಕೊರಿಯೋಗ್ರಾಫರ್ ಆಗಿ?
ಆಕ್ಚುಲಿ ಅದು ನಾನು ಅವಾಗಿನ್ನ ಏನು ಝೀರೋ, ಆಕ್ಚುಲಿ ನಾನು ಇನ್ನೂ ಏನೂ ಮಾಡಿಲ್ಲ. ಅವಾಗ ನನ್ಗೆ ಯಾರೋ ಇನ್ನೊಬ್ರು ಥ್ರೂ ನನಗೆ ಒಬ್ಬ ಹೊಸ ಹುಡುಗ ಇದ್ದಾನೆ, ಅವ್ನು ನೋಡಿ ಒಳ್ಳೆ ಟ್ಯಾಲೆಂಟ್ ಇದೆ ಅಂತ ಒಂದು ಯಾರೋ ಕಾಲ್ ಮಾಡಿದಾಗ ವಿಕ್ಕಿ ಅಂತ ಇದ್ದಾರೆ. ಸೊ ಅವ್ರು ಪಿಕ್ಸೆಲ್ ಪಿಕ್ಚರ್ ಕಡೆಯಿಂದ ಅವರು ನಮಗೆ ಚಾನ್ಸ್ ಕೊಟ್ಟರು ಕಲರ್ಸ್ ಅಲ್ಲಿ. ಸೊ ಅದು ಹಂಗೆ ಇದಾಯ್ತು. ಅಲ್ಲಿ ನನಗೆ master Anand as A contestant ಆಗಿ ಸಿಕ್ಕಿದ್ರು.
ಸರ್, ಇವಾಗ dance ಅಂತ ಬಂದ್ರೆ ತುಂಬಾ ಜನಕ್ಕೆ ಅಪ್ಪು ಸರ್ ಇನ್ಸ್ಪಿರೇಷನ್. ನೀವು ಅವ್ರ ಜೊತೆ ಕೆಲಸ ಮಾಡಿದೀರಾ, ಅವರು DKDಗೆಲ್ಲ ಬಂದಿದ್ದಾರೆ. ಸೊ ಹೆಂಗಿತ್ತು ಸರ್ ನಿಮ್ಮ ಅವರ ಒಡನಾಟ, ಹೆಂಗ್ ಮಾತಾಡ?
ಅವರು ಪುನೀತ್ ಸರ್ ನಮ್ಮ ಜೊತೆ ಅವರು ಸೆಲೆಬ್ರಿಟಿ ತರ ಇರಲ್ಲ, ಏನೋ ಫ್ರೆಂಡ್ ತರ, ಏನೋ ನಮ್ಗೇನೋ ಸುಮಾರು ವರ್ಷದಿಂದ ಏನೋ ಪರಿಚಯ ಇರೋ ತರ ಸೊ ಆ ಥರ ಇರ್ತಾರೆ. ಬರೀ ಆ ವೇದಿಕೆ ಅಂತಲ್ಲ, ಸುಮಾರು ಶೂಟಿಂಗ್ಗಳಲ್ಲೂ ನಾನು ಪರ್ಫಾರ್ಮೆನ್ಸ್ ಮಾಡಿದ್ದೀನಿ ಅವ್ರ ಜೊತೆ ಬ್ಯಾಕ್ ಡ್ಯಾನ್ಸರ್ ಆಗಿ. ಸೊ ಅವರು ಹೀರೋ ತರಾನೇ ಇರಲ್ಲ, ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ಸೊ ತುಂಬಾ ಎನರ್ಜಿ ಅವರು.
ಒಂದು ಮರೆಯಲಾಗದ ಇನ್ಸಿಡೆಂಟ್ ಅಂದ್ರೆ ಅಪ್ಪು ಸರ್ ಜೊತೆ?
ರಣವಿಕ್ರಮ ಅಂತ ಒಂದು ಮೂವಿ ಬಂದಿತ್ತು. ಹಂಪಿಲಿ ಒಂದು ಸಾಂಗ್ ಮಾಡಿದ್ವಿ. ಅಲ್ಲಿ ನಾನು ಗ್ರೂಪ್ ಡ್ಯಾನ್ಸರ್ ಆಗಿ ಮಾಡಿದಾಗ ಎಲ್ಲ ಶೂಟ್ ಆದ್ಮೇಲೆ ಅವರು ರೂಮ್ಗೆ ಹೋಗದೆ ನಮ್ಗಳ ಜೊತೆ ರೂಮಿಗೆ ಬಂದು ನಮ್ಗಳ ಜೊತೆ ಅವತ್ತಿನ ಡಿನ್ನರ್ ಮಾಡಿ ನಮ್ಗಳ ಜೊತೆನೆ ಟೈಮ್ ಸ್ಪೆಂಡ್ ಮಾಡೋದು, ಅದು ಲೈಫಲ್ಲೇ ಮರೆಯೋಕ್ಕಾಗಲ್ಲ. ಸೊ ಅದು ನನ್ನ ಬೆಸ್ಟ್ ಪಾರ್ಟ್ ಅಂತ ಹೇಳ್ತೀನಿ ಅವ್ರ ಜೊತೆ.
ಅಪ್ಪು ಸರ್ ಎನರ್ಜಿನ ಯಾರಿಗೂ ಬೀಟ್ ಮಾಡಕ್ ಆಗಲ್ಲ ಅಂತಾರೆ. ಹೆಂಗ್ ಮ್ಯಾಚ್ ಮಾಡ್ತಾ ಇದ್ರಿ ಅವ್ರ ಎನರ್ಜಿ? ಯಾಕಂದ್ರೆ ಅವ್ರು ಕಂಟಿನ್ಯೂಸ್ ಶೂಟ್ ಮಾಡ್ತಿರ್ತಾರೆ, dance ಅಂತ ಬಂದ್ರೆ ಹೈ ಲೆವೆಲ್ ಎನರ್ಜಿ ಹಾಕ್ ಮಾಡ್ತಾ ಇದ್ರು. ಸೊ ಹೆಂಗ್ ಅನ್ನಿಸ್ತಾ ಇತ್ತು ಅವ್ರ ಜೊತೆ ವರ್ಕ್?
ಆಕ್ಚುಲಿ ಅವ್ರ ಜೊತೆ ಇದು ಮಾಡೋದು ತುಂಬಾ ಈಸಿ ನಮಗೆ. ಯಾಕಂದ್ರೆ ಬೇರೆ ಹೀರೋಸ್ಗಳಿಗೆಲ್ಲ ನಾವು ಹೋದ್ರೆ ಒಂದ್ 5-6 ಟೇಕ್ ಇಲ್ಲ 10 ಟೇಕ್ ತಗೊಂತಾರೆ. ಆದ್ರೆ ಇವ್ರು ಹಂಗಲ್ಲ, ಸಿಂಗಲ್ ಟೇಕ್ ಒಂದ್ಸತಿ ಹೇಳ್ಕೊಟ್ಟಿದ ತಕ್ಷಣ ಮಾಡ್ಬಿಡ್ತಾರೆ. ಸೊ ನಮಗೆ ಈಸಿ ಆಕ್ಚುಲಿ ಅವ್ರ ಜೊತೆ ಮಾಡಿದ್ರೆ, ಮತ್ತೆ ಇನ್ನ ಎನರ್ಜಿನೂ ಜಾಸ್ತಿ ಬರುತ್ತೆ ನಮ್ಗೆ. ಸೊ ಅದು ನಮ್ಗೆ ಪ್ಲಸ್.
ಸರ್, ನಾರ್ಮಲಿ ನಾವೆಲ್ಲಾ ಫೀಲ್ಡ್ ಅಲ್ಲೂ ನೋಡ್ತಾ ಇರ್ತೀವಿ, ಎಲ್ಲಾ ಫೀಲ್ಡ್ ಅಲ್ಲೂ ಕಾಂಪಿಟೇಷನ್ ಅನ್ನೋದು ಇದ್ದೇ ಇರುತ್ತೆ. ನಿಮ್ ಫೀಲ್ಡ್ ಅಲ್ಲೂ ಕಾಂಪಿಟೇಷನ್ ಅನ್ನೋದು ಇದೆಯಾ ಸರ್?
ಆಕ್ಚುಲಿ ಕಾಂಪಿಟೇಷನ್ ತುಂಬಾ ಇದೆ ಆಕ್ಚುಲಿ. ಇವಾಗ ಆಫ್ಟರ್ ಕೋವಿಡ್, ಬಿಫೋರ್ ಕೋವಿಡ್ ಅಂತ ಒಂದಿತ್ತು. ಸೊ ಆಫ್ಟರ್ ಕೋವಿಡ್ ತುಂಬಾ ಕಾಂಪಿಟೇಷನ್ ಅನ್ನೋದ್ಕಿಂತ ಟ್ಯಾಲೆಂಟ್ಸ್ಗಳದ್ದು ಕಡಿಮೆ ಆಯ್ತು. ಬಿಫೋರ್ ಕೋವಿಡ್ ಟ್ಯಾಲೆಂಟ್ಸ್ಗಳ ಮೇಲೆ ಅದು ನಡೀತಾ ಇತ್ತು. ಇವಾಗ ಸ್ವಲ್ಪ ಎಲ್ಲ ಪೊಲಿಟಿಕ್ಸ್ ಮತ್ತೆ ಮನಿ ಇದು ತುಂಬಾ ಮ್ಯಾಟರ್ ಆಗಿದೆ ಇವಾಗ ಇರೋ ಪ್ರೆಸೆಂಟ್ ಅಲ್ಲಿ. ಕೋವಿಡ್ ಬಿಫೋರ್ ತುಂಬಾ ಚೆನ್ನಾಗಿತ್ತು, ಇವಾಗ ಪ್ರೆಸೆಂಟ್.
ನಿಮ್ ಜೊತೆ ಇರೋರೆ ನಿಮ್ಮೊಳಗೆ ನಿಮ್ಮನ್ನ ಹೆಂಗ್ ರೆಕಗ್ನೈಸ್ ಮಾಡ್ತಾರೆ?
ನಮ್ ಜೊತೆಲಿ ಇರೋರು ಅಂದ್ರೆ ಇವಾಗ ನಮ್ದು ಒಂದು ಟೀಮ್ ಇದೆ. ಇವಾಗ ನಾನಾಗಿರ್ಬೋದು, ರುದ್ರ ಮಾಸ್ಟರು, ಮಂಜು ಮಾಸ್ಟರು, ಆಮೇಲೆ ನಮ್ಮ ಇವರು ಪ್ರೇಮ್ ಮಾಸ್ಟರು, ಜಗ್ಗಿ ಮಾಸ್ಟರ್, ಇವರೆಲ್ಲ ನಮ್ದೇ ಒಂದು, ನಾವೆಲ್ಲ ರೆಗ್ಯುಲರ್ ಆಗಿರ್ತೀವಿ. ಸೊ ನಾವು ಅವಾಗ್ಲಿಂದ ಜೊತೆಲೇ ಇರೋದ್ರಿಂದ ಆ ಥರ ಅಂತ ಏನಿಲ್ಲ, ಎಲ್ಲ ರೆಗ್ಯುಲರ್ ಆಗಿ ನಾವು.
ಸರ್, ಇವಾಗ DKD ಶುರು ಮಾಡ್ದಲ್ಲಿಂದನೂ ನೀವು ಒಂದಿಷ್ಟು ಜನ ಕೊರಿಯೋಗ್ರಾಫರ್ ವರ್ಷಾನು ಇರ್ತೀರಾ. ಸೊ ವರ್ಷ ವರ್ಷ ನಿಮಗೆ ಕೊರಿಯೋಗ್ರಾಫರ್ ನೀವೇ ಇರ್ತೀರಾ, ಬಟ್ ಬರುವಂತ ಕನ್ಸರ್ನ್ಗಳು ಚೇಂಜ್ ಇರ್ತಾರೆ, ಸ್ಪರ್ಧಿಗಳು ಚೇಂಜ್ ಆಗ್ತಾ ಹೋಗ್ತಾರೆ. ಸೊ ನೀವು ವರ್ಷನೂ ಜನಕ್ಕೆ ಬೇರೆ ಬೇರೆ ತರಾನೇ ಕಾನ್ಸೆಪ್ಟ್ ಗಳನ್ನ ಕೊಡ್ಬೇಕು. ನಮಗೆ ನೋಡೋರ್ಗೆ ಹೋದ ವರ್ಷ ಇದೇ ಮಾಡ್ಸಿದ್ರು ಅಲ್ವಾ, ಈ ವರ್ಷನೂ ಇದೇ ಮಾಡ್ಸಿದ್ದಾರೆ ಅಂತ ನಮಗೆ ಅನ್ನಿಸ್ಬಾರ್ದು. ಹೆಂಗ್ ಡಿಫ್ರೆನ್ಸೈಸೇಷನ್ ಮಾಡ್ತೀರಾ ಲಾಸ್ಟ್ ಇಯರ್ಗೂ ಈ ವರ್ಷಗೂ ಹೆಂಗ್ ಕೊಡ್ತೀರಾ?
ಆಕ್ಚುಲಿ ಏನಂತಂದ್ರೆ ಸ್ಟಾಪ್ ಮಾಡ್ಬಾರ್ದು ನಾವು. ಕಂಟಿನ್ಯೂಟಿಲಿ ಇದ್ರೆ ಥಿಂಕಿಂಗ್ಗಳು ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನಮ್ಗೆ ಯೋಚನೆ ಬರುತ್ತೆ. ಸೊ ಒಂದು ರೋಡಲ್ಲಿ ಹೋಗ್ಬೇಕಾದ್ರೂ ಯಾರಾದ್ರೂ ಒಬ್ರು ನೋಡಿದ ತಕ್ಷಣ ಒಂದು ಕಾನ್ಸೆಪ್ಟ್ ಬರುತ್ತೆ ನಮ್ಗೆ. ಸೊ ಆ ಥರ ತುಂಬಾ ಚಾಲೆಂಜಿಂಗ್ ಆಗು ಇರುತ್ತೆ. ಸೊ ಬ್ಯಾಕ್ ಟು ಬ್ಯಾಕ್ ಒಂದೊಂದ್ಸತಿ ಮಾಡಿದಾಗ ನಾವು ಒಂದ್ ಸ್ವಲ್ಪ ಹಂಗೆ ಹಿಂಗೆ ಆಗುತ್ತೆ. ಸೊ ಆದ್ರೂ ಅದಕ್ಕೆ ಒಂದು ಕಾನ್ಸಂಟ್ರೇಷನ್ ಮಾಡಿ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡು ಮಾಡಿದ್ರೆ 100%.
ಇದು ನಂಗೊಂದು ಕ್ಯೂರಿಯಾಸಿಟಿ ಕ್ವಶನ್ ಸರ್. ಏನೋ DKD ನೋಡುವಾಗ್ಲೆಲ್ಲ ಸೊ ಟೈಮ್ಸ್ ನೀವು ಒಬ್ಬ ಕೊರಿಯೋಗ್ರಾಫರಿಗೆ ನಿಮ್ ಕಾನ್ಸೆಪ್ಟ್ ಏನು ಅಂತ ಬೇರೆಯವ್ರಿಗೆ ಗೊತ್ತಾಗಂಗಿಲ್ಲ. ಸೊ ಹೆಂಗ್ ಸೀಕ್ರೆಟ್ ಮೇಂಟೈನ್ ಮಾಡ್ತೀರಾ, ಸೀಕ್ರೆಟ್ಸ್ ಮೇಂಟೈನ್ ಮಾಡ್ತೀರಾ?
ನಾವೆಲ್ಲರೂ ಫ್ರೆಂಡ್ಸೇ.
ಜೊತೆಲೇ ಇರ್ತೀವಿ, ಹಿಂಗೆ ಮಾತಾಡ್ತೀವಿ. ಆದ್ರೆ ಕಾನ್ಸೆಪ್ಟ್ ಬಗ್ಗೆ ಮಾತ್ರ ನಾವು ಮಾತಾಡಲ್ಲ, ಅವರು ಮಾತಾಡಲ್ಲ. ಆನ್ the floor ಬಂದ್ಮೇಲೆ ನಮ್ಗೆ ಪರ್ಫಾರ್ಮೆನ್ಸ್ ಆದ್ಮೇಲೆ ಇದ ಮಾಡ್ತಾ ಇದ್ದಿದ್ದು ಅಂತ. ಆದ್ರೆ ಕೆಲವೊಂದು ಗ್ಯಾಂಗ್ ನಾವು ಒಂದ್ 3 ಜನ ಸಪ್ರೇಟ್ ಆಗಿದ್ದೀವಿ, ನಾವು ಶೇರ್ ಮಾಡ್ಕೊಂಡ್ಬಿಡ್ತೀವಿ. ನಾವು ಅಲ್ಲಿ ಮೀಟಿಂಗ್ ಆಗೋಕ್ಕೂ ಮುಂಚೆನೆ ಶೇರ್ ಮಾಡ್ಕೊಂತೀವಿ, ಇದು ಕಾನ್ಸೆಪ್ಟ್ ನಂದು, ಆ ಕಾನ್ಸೆಪ್ಟ್ ನಿಂದು ಅಂತ. ಇನ್ನೊಂದು ಕೆಲವರು ಕೊರಿಯೋಗ್ರಾಫರ್ಸ್ ನಾವೇನು ಅಷ್ಟು ಕೇಳಕ್ ಹೋಗಲ್ಲ.
ಸೀಕ್ರೆಟ್ ಅನ್ನೋ ತುಂಬಾ ಇಂಪಾರ್ಟೆಂಟ್ ಆಗಿದೆ.
100% ಆಗುತ್ತೆ. ಟ್ರಸ್ಟ್ ಇರೋರ ಹತ್ರ ಮಾತ್ರ ಹೇಳ್ಕೊತೀವಿ ಅಷ್ಟೇ.
ಲೈಫ್ ಅಂದ್ಮೇಲೆ ತೆಗಳೋರು ಇರ್ಬೇಕಂತ, ನಿಮ್ ಲೈಫ್ ಅಲ್ಲೂ ಇದಾರ ಸರ್? ಬಂದ್ ಹೋಗಿದ್ದಾರ?
100%. ಅದಿಲ್ಲದೆ ಅಂದ್ರೆ ಹೇಗೆ? ಅದಿರ್ಲೇಬೇಕು. ಅದಿದ್ರೇನೆ ಒಂದು ಲೈಫಲ್ಲಿ ಒಂದು ಏನೋ ಒಂದು ಸಾಧನೆ ಮಾಡೋಕೆ ನನ್ ಕೇಳೋದಾದ್ರೆ ಇದ್ ಮಾಡೋದು. ಅದಾಗಿದ್ಕೇನೆ ನಾನು ಇವಾಗ ನಂದೇ ಒಂದು ಓನ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದೆ. ಲಾಸ್ಟ್ ಇಯರ್ ಮಾಡಿದೆ, ಆಕ್ಚುಲಿ ಸಕ್ಸಸ್ಫುಲ್ ಆಯ್ತು. ರಕ್ಷಿತಾ ಮೇಡಮ್ ಅಂಬಾಸಿಡರ್ ಆಗಿದ್ರು. ಟ್ಯಾಲೆಂಟ್ ಗುರು ಅಂತ ಒಂದು dance ಕಾಂಪಿಟೇಷನ್ ಮಾಡಿದೆ. ಸೊ ಅದಾಗಿದ್ಕೆ ಇದು ಮಾಡಿದೆ ನಾನು. ಅದಾಗಿರ್ಲಿಲ್ಲ ಅಂದಿದ್ರೆ ಇದಾಗ್ತಾ ಇರ್ಲಿಲ್ಲ. ಸೊ ಇವಾಗ ಅದು ಸೀಸನ್ 2 ಶಿವರಾಜ್ ಕುಮಾರ್ ಸರ್ ಬರ್ತಾ ಇದ್ದಾರೆ. ಸೊ ಅವ್ರು ಅದಕ್ಕೆ ಅಂಬಾಸಿಡರ್ ಆಗ್ತಾ ಇದ್ದಾರೆ.
ಸೊ ಯಾವ್ಯಾವ ತರ ಅವಮಾನಗಳನ್ನ ಅನುಭವಿಸಿದ್ದೀರಾ ಆ ಫೇಸ್ ಅಲ್ಲಿ ಇದ್ದಾಗ?
100% ಆಗುತ್ತೆ ಫ್ಯಾಮಿಲಿಲಿ ಅಥವಾ ಹೊರಗಡೆ. ಅಂದ್ರೆ ನಮ್ಗೆ ಗೊತ್ತಿರೋರು ಯಾರು ಏನು ಅನ್ನಲ್ಲ, ಗೊತ್ತಿಲ್ಲದೆ ಇರೋರು ಮಾತಾಡ್ಕೊಂತಾರೆ ಅಷ್ಟೇ. ಏನು ಅಂತ ಡಿಫ್ರೆನ್ಸ್ ಏನ್ ಆಗಿಲ್ಲ. ಯಾಕಂದ್ರೆ ನನ್ ಬಗ್ಗೆ ಎಲ್ಲರಿಗೂ ಗೊತ್ತಿತ್ತಲ್ಲ. ಆಕ್ಚುಲಿ ಒಂದ್ಸತಿ ಫಸ್ಟ್ ನಾನು ಡ್ಯಾನ್ಸಿಂಗ್ ಸ್ಟಾರ್ ಅಂತ ಹೋದ್ನಲ್ಲ, ಹೆಬ್ಬಾಳದಲ್ಲಿ ಅದು ಶೂಟಿಂಗ್ ನಡೀತಾ ಇದೆ. ಅದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂದಿಲ್ಲ, ಜಡ್ಜಸ್ ಬೈದ್ಬಿಟ್ರು. ಅವಾಗ ರವಿಚಂದ್ರನ್ ಸರ್ ಅವ್ರು ಡೈರೆಕ್ಟ್ ಫೇಸ್ ಟು ಫೇಸ್. ನಾನು ಇನ್ನೂ ಹೊಸ ಮಾಡೇ ಒಂದ್ 2-3 ಪರ್ಫಾರ್ಮೆನ್ಸ್ ಆಗಿದೆ, ಬೈದ್ಬಿಟ್ರು. ಸೊ ಅವಾಗ ಒಂದ್ಸತಿ ನಾನು ಹತ್ಕೊಂಡು ನಡ್ಕೊಂಡು ಇಲ್ಲಿ ನಾಗರಬಾವಿವರೆಗೂ ಬಂದಿದೆ ಹೆಬ್ಬಾಳದಿಂದ. ಸೊ ಅವಾಗ ಒಂದ್ ನೈಟು ನನ್ಗೆ ಅನ್ನಿಸ್ತು, ಯಾಕೆ ನಾನು ಹಿಂಗ್ ಮಾಡ್ದೆ ಅಂತ. ಕೊರಿಯೋಗ್ರಾಫರ್ ಅವನಿದ್ದು ಅವಾಗ ನಾನು ಪರ್ಫಾರ್ಮೆನ್ಸ್ ಮಾಡ್ಬೇಕಾಗಿತ್ತು ಅಂದಾಗ ಅದೇ ಪರ್ಫಾರ್ಮೆನ್ಸ್ ನಾನು ಮಾಡಿದೆ. ಮಾಡಿ ಅದೇ ರವಿಚಂದ್ರನ್ ಸರ್ ಎದ್ದು ನಿಂತ್ಕೊಂಡು ಕ್ಲಾಪ್ ಮಾಡಿ ಒನ್ ಆಫ್ the best ಅಂತ ಹೇಳಿದ್ರು. ಅವತ್ ನಾನು ಏನಾದ್ರು ಬಿಟ್ಟು ಹೋಗ್ಬಿಟ್ಟಿದ್ರೆ ಏನು ಇದಾಗ್ತಾ ಇರ್ಲಿಲ್ಲ, ಮುಂದೆ ಸಕ್ಸೀಡ್ ಆಗ್ತಾ ಇರ್ಲಿಲ್ಲ. ಸೊ ಅದು ನನ್ನ ಲೈಫಲ್ಲಿ ಅದು ಮಾಡ್ಬಾರ್ದಾಗಿತ್ತು, ಮತ್ತೆ ಮಾಡೋದು ಇಲ್ಲ. ಅದೊಂದು ಹಿಂದೆ ಹೋಗ್ಬಾರ್ದು ಅಷ್ಟೇ.
ಸೊ ನಾರ್ಮಲಿ ನಾವು ಫ್ಯಾಷನ್ ಅಂತ ತಗೋ ಬಂದಾಗ ಸ್ವಲ್ಪ ಸ್ಟ್ರಗಲ್ ನೋಡಿರ್ತೀವಿ. ಸಮ್ಟೈಮ್ಸ್ ಪ್ಯಾಷನ್ ನಮಗೆ ಕೈ ಹಿಡಿಯಲ್ಲ, ಕೆಲವ್ರಿಗೆ ಕೈ ಹಿಡಿಯುತ್ತೆ. ಹಂಗ್ ನೋಡೋದಾದ್ರೆ ನೀವು ಇವಾಗ dance ಎಲ್ಲ ಟೈಮಲ್ಲೂ ಕೆಲಸ ಇರಲ್ಲ, ಎಲ್ಲ ಟೈಮಲ್ಲೂ ಬ್ಯುಸಿ ಇರಲ್ಲ. ಸಮ್ಟೈಮ್ಸ್ ನೀವು ಫ್ರೀನೂ ಇರ್ತೀರಿ, ಸಮ್ಟೈಮ್ಸ್ ಕೆಲಸ ಇರುತ್ತೆ, ಸಮ್ಟೈಮ್ಸ್ ಕೆಲಸ ಇರಲ್ಲ. ಆ ಸಂದರ್ಭದಲ್ಲಿ ಮನೆ ನಡ್ಸಕ್ಕೆ ಬೇರೆ ದಾರಿ ಏನ್ ಮಾಡ್ತೀರಾ ಆದಾಯಕ್ಕೆ?
ಆಕ್ಚುಲಿ ನಮ್ಗಳಿಗೆ ನಮ್ಮ dance ಪ್ರೊಫೆಷನಲ್ ಇರೋರಿಗೆ ಬೇರೆ ಕೆಲಸ ಗೊತ್ತಿರಲ್ಲ, ಡ್ಯಾನ್ಸೇ. ಅದು ಬಿಟ್ರೆ ನಮ್ಗೆ ಏನಿಲ್ಲ. ಅದು ಬಿಟ್ರೆ ಕ್ಲಾಸಸ್ ಏನ್ ನಡೆಯುತ್ತೋ ಅದು, ಬೇರೆ ಇವೆಂಟ್ಸು. ಆ ಥರ ನಮ್ಗೆ ತುಂಬಾ ಸ್ಟ್ರಗಲ್ ಆಗಿದ್ದು ನನಗೆ ಅಂತಲ್ಲ ಎಲ್ಲರಿಗೂ ಆಗಿದ್ದು ಕೋವಿಡ್ ಅಲ್ಲೇ. ಆ ಟೈಮಲ್ಲಿ ಒಂದು 3 ಇಯರ್ಸ್ ನಮ್ಗೆ ತುಂಬಾ ಸ್ಟ್ರಗಲ್ ಮಾಡಿದೀವಿ ಅವಾಗ. ಬೇರೆದು ಇವಾಗಿರೋ ಪ್ರೆಸೆಂಟ್ ಡ್ಯಾನ್ಸರ್ಸ್ ಆಗ್ಲಿ ಕೊರಿಯೋಗ್ರಾಫರ್ಸ್ ಆಗ್ಲಿ ಬೇರೆ ಏನಾದ್ರು ಆಲ್ಟರ್ನೇಟಿವ್ ನೋಡ್ಕೊಬೇಕು ಜೊತೆಲಿ ಅಂತಾನು ಹೇಳ್ತೀನಿ ನಾನು. ಬರೀ ಇದೊಂದೇ ಕೆರಿಯರ್ ಆಗಲ್ಲ ಇವಾಗ, ತುಂಬಾ ಕಷ್ಟ ಇದೆ.